ಏ, ಆಫ್ ಮಾಡೋ, ಬ್ಲರ್ ಬ್ಲರ್ ಬರ್ತೈತೆ.
20 ಸಾರಿ ಫೋನ್ ಮಾಡಿದ್ಲು, ಬರಿಕಿಲ್ ಬರವ, ಬರಿಕಿಲ್ಲ ಬರಿಕಿಲ್ಲ ಅಂದ್ಬಿಟ್ಟು ಸರ್ಪ್ರೈಸ್. ಒಂದೇ ತವಿದ್ರು ಒಂದೇ, ಬೇರೆ ಬೇರೆ ತವಿದ್ರು ಒಂದೇ ಅಪ್ಪ. ಫೋನಲ್ಲೇ ಮಾತಾಡ್ತಾ ಮಾತಾಡ್ತಾ ಆಟ ಆಡ್ಕೋಬೋದು. ಜಾಣ ಮರಿ ಅದು. ಆಟ ಆಡ್ತಾ ಇರುವಂತ ತಮ್ಮ ತಂಗಿರ ಮಧ್ಯದಲ್ಲಿ ಕುತ್ಕೊಂಡು ಕಲ್ಸಕ್ ಬರಲ್ಲ, ಕಲ್ಸ್ಕೊಂಡ್ ಬಾಯ್ಗ ಹಾಕೊಳಕ್ ಬರಲ್ಲ. ಹ್ಞೂ. ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವಾಗ ಆಲ್ಮೋಸ್ಟ್ ಈವ್ನಿಂಗ್ ಆಗ್ತಾ ಬಂತು. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಯಾಟರ್ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ರೆಡಿಯಾಗಿ ಅಕ್ಕನ ಮನೆಗೆ ಬಂದಿದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಎಲ್ಲಿಗೂ ಹೊರಗಡೆ ಹೊರಡೋದಿಕ್ಕೆ ಅಂತ. ಎಲ್ಲಿಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಇವಾಗ ನಾನು ನನ್ನ ಅಕ್ಕನ ಮನೆ ಹತ್ರ ಬಂದು ನನ್ನ ಮಗಳನ್ನ ಕರ್ಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂತ ಅಂದರೆ ನಾನು ನನ್ನ ಬೆಸ್ಟಿ ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಕರೀತಾ ಇದ್ಲು, ಹೋಗೋದಕ್ಕಾಗಿರಲಿಲ್ಲ. ಇವತ್ತು ಹೊರಡೋಣ ಅಂತ ಹೇಳಿ ಹೋಗ್ಬಿಟ್ಟು ಇವತ್ತು ಉಳ್ಕೊಂಡು, ಶನಿವಾರ ಉಳ್ಕೊಂಡು ಭಾನುವಾರ ಬರೋಣ ಅಂತ ನನ್ನ ಮಕ್ಳುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಆಯಿತಾ?
ನಮ್ಮ ಅಪ್ಪ ನೋಡ್ತು ನೀ ಅಂತು. ನಮ್ಮಮ್ಮಿ 5:30ನೂ ಆಗಿಲ್ಲ, ಹೋಗಿ ಬಸ್ ಬಂದ್ಬಿಡ್ತದೆ, ಹೋಗಿ ಬಸ್ ಬಂದ್ಬಿಡ್ತದೆ. ಅಲ್ಲಿ 6 ಗಂಟೆ ನೀವು ಮಾಡಿದಾಗ ಅದ್ ಯಾಕೋ ಮನ್ಸೇ ತಡಿಲಿಲ್ಲ.
ಸುಮ್ಮನೆ ಅಂತಂದೆ.
ಅವತ್ತು ಸರಿ ಚಿಕ್ಕವ್ವ, ಅಪ್ಪನುವೇ ಹೇಳ್ದ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು.
ನೋಡಿ, ಹೇಳಿದ್ನಲ್ಲ ಹೋಗ್ತಾ ಇದ್ದೀನಿ ಅಂತ ನನ್ನ ದೋಸ್ತ ಮನೆಗೆ, ಸಾರಿ ಸಾರಿ, ದೋಸ್ತಿ ಮನೆಗೆ.
ಸರ್ಪ್ರೈಸ್ ಆಗಿ ತೋರ್ಸೋದು, ನೀವೇ ಹೋಗ್ಬಿಟ್ರಲ್ಲ.
ಓ, ಬಂದ್ವಿ. ಬಂದು ಕುತ್ಕೊಂಡು ಮಾತುಕತೆ ಎಲ್ಲ ಆಡ್ಕೊಂಡು ಸ್ವಲ್ಪ ಹೊತ್ತು. ಈಗ ಸಂಜೆ ಆಯಿತು. ದೇವಸ್ಥಾನದಲ್ಲಿ, ಇವ್ರ ಮನೆ ಹತ್ರ ಏರಿಯಾದಲ್ಲಿ ಇರುವಂಥ ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣೆ ನೋಡಿ, ನಮ್ಮ ಮಕ್ಳುಗಳ ನಮಗೊಂಥರ ಅಂತಂದರೆ ಅವ್ರಿಗೊಂಥರ. ನೀವು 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 ನೀವೇನು ನೀವು ಅದಕ್ಕಿಂತ ದೊಡ್ಡ ಹುಚ್ಚಿರು ನೀವು. ಅವ್ರ ಮಕ್ಳುಗಳು ದೊಡ್ಡ ಹುಚ್ಚಿರು. ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಇವತ್ತು ಹುಣ್ಣಿಮೆ ಬೇರೆ ಇರೋದ್ರಿಂದ ಪೂಜೆ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದ್ದು. ಸೊ ನಾವು ಮಕ್ಕಳು ಎಲ್ಲರೂ ಕೂಡ ಹೊರಟಿದ್ದೀವಿ. ಇರ್ರೇ ಲೇ, ನಿಂತ್ಕೊಳ್ಳಿ ಸ್ವಲ್ಪ. ಬಂದಿಕ್ಕೆ ಹೆಂಗೋಯ್ತವೆ ನೋಡಲ್ಲಿ. ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀನಿ ಇರ್ರೇ. ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಿಂತ್ಕೋ. ಅಕ್ಕನ ಮಕ್ಳುಗಳು ಬರಲ್ಲ ಬರಲ್ಲ ಅಂತ ಹೇಳಿ ಹೊಟ್ಟೆ ಉರಿಸ್ಬಿಟ್ಟು ಇವಾಗ ಜಸ್ಟು ನಾವು ಹೊರಟೋ ಹೋಗೋಣ.
ಬರಲ್ಲ ಇನ್ನೇನು ಬಿಡುವತ್ತಾಗಿ ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ಲು. ಹೊರಡ್ತಾ ಇದ್ದೋ, ಹೊರಡ್ತಿದ್ದಂಗೆನೆ ಬಂದರು. ಸರ್ಪ್ರೈಸ್ ಅಂತೆ ಅದು. 20 ಸಾರಿ ಫೋನ್ ಮಾಡಿದ್ಲು, ಬರಿಕಿಲ್ ಬರವ ಬರಿಕಿಲ್ಲ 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 ಅಂದ್ಬಿಟ್ಟು ಸರ್ಪ್ರೈಸ್ ಕೊಡಕ್ ಬಂದವಳೆ ನೋಡಿ. ಇವಳೇ ಜಾಸ್ತಿ ಸರ್ಪ್ರೈಸ್, ವೆರೈಟಿ ವೆರೈಟಿ ವೆರೈಟಿಯಾಗಿ
ಈ ರೋಡ್ ಒಂದ್ಸಲ ನೋಡ್ತು, ಈ ರೋಡ್ ಏನು ಅಂತ.
ದಾರಿ ತಪ್ಪಿಸ್ಕೊಂಡ್ ಬಂದವ್ರೆ.
ಸರ್ಪ್ರೈಸ್ ಕೊಡ್ತಾಳೆ. ದಾರಿ ತಪ್ಪಿಸ್ಕೊಂಡಿಲ್ಲ, ಒಂದೇ ರೋಡಲ್ಲಿ ಬಂದೆ.
ರೋಡೇ ಇದಲ್ಲ ಅನ್ಸುತ್ತೆ ಕಣ್ಮಮ್ಮಿ ಅಂದೆ.
ಈ ರೋಡ ಆ ರೋಡ ಅನ್ನೋದು ಕನ್ಫ್ಯೂಸ್ ಆಯ್ತು.
ಸದ್ಯ ಬೇರೆಯವ್ರ ಮನೆಗೆ ಹೋಗ್ಲಿಲ್ವಲ್ಲ.
ಮನೆ ಗೊತ್ತಾಗಲ್ವಾ, ರೋಡ್ ಗೊತ್ತಾಗ್ಲಿಲ್ಲ ಅಂದ್ರೆ
ಗೊತ್ತಾಗಲ್ವಾ? ಹಾ, ಅವಳೆಷ್ಟೊಂದು ಅಡ್ಡಿಯ.
ಮಾಡ್ಬಿಡ್ತಾರೆ ಸೇರ್ಕೊಂಡು ದಡ್ರನ್ನ.
ದಡ್ರು ಮಾಡ್ಬಿಡ್ತಾರೆ ಮಾತ್ರ.
ಹ್ಞೂ, ಇವರೇ
ಅದ್ ಯಾರೋ ಈ ಡೈಲಾಗು
ಹಾ,
ಬುದ್ಧಿವಂತರು ಅಂತ.
ಯಾರೋ ಹೊಡೆದ್ರ ಆಗ್ಲೇ ಈ ಡೈಲಾಗ್ ದಡ್ರು ಮಾಡ್ಬಿಡ್ತಾರೆ.
ಈ ಕಡೆ ಬನ್ನಿ ಇಲ್ಲ.
ನಮ್ಮ ಮಮ್ಮಿ,
ಯಾವ ದೇವಸ್ಥಾನಕ್ಕೆ?
ಅನ್ನಪೂರ್ಣೇಶ್ವರಿ ದೇವಸ್ಥಾನ.
ನಮ್ಮ ದೊಡ್ಡಮ್ಮ ಆಲ್ರೆಡಿ ದೇವಸ್ಥಾನದ ಹತ್ರ ಬಂದು ವೇಟ್ ಮಾಡ್ತಾವ್ರಂತೆ. ಅಂದರೆ ಮಾಮೂಲಿ ಅವರಮ್ಮ.
ಏ ಅಮಿತ್, ಇನ್ನ ಮೈಕ್ಳು ಬಂದಿಲ್ಲ ಬಂದಿಲ್ಲ ಅನ್ಕೊಂಡು ಕೂತವ್ರೆ.
ಹ್ಞೂ, ಅವ್ರದೆಲ್ಲ ಪೂಜೆ ದರ್ಶನ ಎಲ್ಲ ಆಗೈತಂತೆ. 2 ಸಾರಿ ಕಾಲ್ ಬಂದೈತೆ.
ಓ, ಅವಂಗೂ ಸರ್ಪ್ರೈಸ್ ಇವಾಗ.
ಹೆಂಗಿರುತ್ತೆ ಅಂತ ಇವತ್ತು ಪೂರ್ತಿ ತೋರಿಸ್ತೀನಿ. ಮಿಸ್ ಮಾಡಿದೆ ಸ್ಕಿಪ್ ಮಾಡಿದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಇದಾಗಿರುತ್ತೆ.
ನಾನ್ ಸ್ಕಿಪ್ ಮಾಡ್ಕೊಂಡೆ ನೋಡೋದು, ಓಡ್ಸ್ಕೊಂಡು ಓಡ್ಸ್ಕೊಂಡು ಓಡ್ಸ್ಕೊಂಡು.
ಯಾಕೆ ಅಷ್ಟೊಂದು ಎಳಿತೀವಾ?
ಟೈಮ್ ಇರಲ್ಲ ನನ್ಗೆ.
ಹಂಗ ಒಟ್ಟು ನೋಡು ಪೂರ್ತಿ ಅಷ್ಟೇ.
ಪಾಪ ಮಾಡಿರ್ತಾರೆ ಅಂತ ನೋಡ್ಬೇಕಲ್ವಾ?
ನಾನು ಓಡಿಸ್ತಾನೆ ನೋಡೋದು, ಫುಲ್ ನೋಡಕ್ಕಾಗಲ್ಲ.
ಪಾಪ ಮಾಡಿರ್ತಾರೆ ಅಂತ.
ಹಾ ನೋಡು, ನೀವುಗಳೇ ಹಿಂಗ್ ಅಂದ್ಬಿಟ್ರೆ.
ನಮ್ಮಮ್ಮ ಪೂರ್ತಿ ನೋಡ್ತಾ ಕೂತಿರ್ತದೆ, ನಾನ್ ಪಕ್ಕ ಕೂತ್ಕೊಂಡ್ರೆ ಓಡಿಸ್ತಾ ಇರ್ತೀನಿ,
ನಮ್ಮ ಮಮ್ಮಿನೂ
ನೋಡಲ್ಲಿ ನನ್ನ ಮಗಿ
ಓಡಿಸ್ತಾ ಇರ್ತೀನಿ ವಾಪಸ್ಸು.
ನಮ್ಮಪ್ಪ ಕೇಳಿ, ನಮ್ಮಪ್ಪ ಬೈತಿತ್ತು ಇಷ್ಟ ದಿನ, ನಮ್ಮಪ್ಪ ಹಾಕಕ್ ಕೂತೈತಿ ಇವತ್ತು.
ಹೆಂಗ್ ಹೋಯ್ತಾ ಇದ್ದದು, ಎಷ್ಟು ಚೆನ್ನಾಗಿ ಹೋಯ್ತಾ ಇದ್ದದು. ಇಬ್ರದು ನೋಡ್ತದ ಓಲಿ.
ಏನೋ ಮಾಡ್ಕೊಳ್ಳಿ ಇವತ್ತು.
ಅರ್ಧ ನಮ್ಮ ಅಪ್ಪ, ಇನ್ನ ಅರ್ಧ ನಮ್ಮ ನಮ್ಮಮ್ಮ ಒಂಥರ ಟೈಮ್ ಚೇಂಜ್ ಮಾಡ್ಕೊಬಿಟ್ಟೈತೆ.
ಏನೋ ಮಾಡ್ಕೊಂಡು ಏನೋ ಮಾಡ್ಕೊಂಡು
ಒಂದ್ಸಲ ಹಾಕಿದ್ರೆ ಫುಲ್ ಎಲ್ಲ ವಿಡಿಯೋಗಳನ್ನು ಕಡೆಯಿಂದ ಮುಗಿಸ್ಬಿಡೋದು.
ನನ್ ಫ್ರೆಂಡು ನೋಟಿಫಿಕೇಶನ್ ಹೋಗೋದಿಲ್ಲ, ಇಬ್ರದ್ದು ಹಾಕೊಂಡ್ಬಿಡ್ತಾಳಂತೆ.
ಏನೋ ಮಾಡ್ಕೊಂಡು
ಇಲ್ಲೇ ನೀನ ಇನ್ನೊಬ್ರು ಅವರೆಲ್ಲ ಕಾಣಿಸೋದೇ ಇಲ್ಲ ನೀನು ಜಾಸ್ತಿ.
ನಾನು ಅಲ್ಲಿ ಹೋಗೋದೇ.
ನಾನು ಅವಾಗ ಅವಾಗ
ಹ್ಞೂ, ಇವತ್ತು ಪೂರ್ತಿ ಕಾಣಿಸ್ತೀನಿ ನೋಡೆ ಅಂತ ಅನ್ನು. ಅದು ನೋಡಿ, ಅದು ಎಷ್ಟು ಸೈಲೆಂಟಾಗಿ ಹೋಯ್ತದೆ.
ಬೇರೆಯವ್ರಿಗೆ ಹಾಕೊಟ್ಬಿಟ್ರೆ ರೇಗಿಸ್ಬಿಡ್ತಾರೆ ಇಟ್ಕೊಂಡು.
ಇವು
ನೀವಮ್ಮ ಸಣ್ಣಿ ಸಣ್ಣಿ
ಹ್ಞೂ ಅದೇ.
ಕಾಲೇಜಲ್ಲಿ ಕರೆಯಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ, ಇನ್ನೇನು ಕರಿಯೋದೇ ಹಂಗಲ್ಲ ಅವಳು.
ಅದಕ್ಕೆ ಇಬ್ರದ್ದು ಇಬ್ರು ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀನಿ ಅಷ್ಟೇ.
ನಾನು ಹೆಂಗೆ ಕರಿತೀವಿ ಹಂಗೆ ಕರಿತೀವಿ. ನಾವು ವಿಡಿಯೋ ಮಾಡ್ತಾವೆ ಅಂತ ಬೇರೆ ಥರ ಕರೆಯಕ್ಕಾಯ್ತದ ಸ್ಪೆಷಲ್ ಆಗಿ. ಹೇಳಿ ಫ್ರೆಂಡ್,
ದೇವಸ್ಥಾನದ ಹತ್ರ ಬಂದ್ವಿ. ಅದೇ
ನಾನು ಹೇಳು ಫ್ರೆಂಡ್ಸ್ಗೆ ಅಂತ ನಮ್ಮ ಇದೇ
ಹೇಳಿ ಫ್ರೆಂಡ್ಸ್ ಅಂದಿದ್ದು, ಎಲಿ ಫ್ರೆಂಡ್ಸ್ ಅಲ್ಲ.
ಹೇಳಿ ಫ್ರೆಂಡ್.
ಆಗೋಗಿತ್ತಲ್ಲ, ಎಕ್ಸಾಮ್ಗೆ ಬಂದ್ಬಿಟ್ಟಿತ್ತಲ್ಲ, ಗ್ರೂಪ್ ಒಂದ್ ಕಳ್ಸಿದೀನಿ, ಮಾಡೋರು ಮಾಡ್ಕೊಳ್ಳಿ, ಇಲ್ದಿರೋರು ನಂಗೆ ಗೊತ್ತಿಲ್ಲ
ಇವಳಿ ಬಸ್ ಇಳಿಬೇಕಾರೆ
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ. ಆದರೆ ಅಲ್ಲಿ ದೇವಸ್ಥಾನದಲ್ಲೂ ಕೂಡ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನೋಡ್ತಾ ಇರಿ. ಇವಾಗ ಸಾಕು, ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಆಯಿತಾ. ನೋಡಿ ಇಲ್ಲಿ ಇವೆರಡು ಐತಲ್ಲ, ಇವೆರಡು ಕುಚುಕು ದೋಸ್ತುಗಳು, ಇವು ಒಂದೇ ಸ್ಕೂಲಿಗೆ ಹೋಗೋದು. ಕುಚುಕು ದೋಸ್ತುಗಳು ಮುಖ ನೋಡ್ತಾ ಇಲ್ಲ, ಅವನಿಂದನೇ ಅರ್ಧ ಬಂದಿರೋದು. ಆಂಟಿ ಬರಲ್ವಾ, ಆಂಟಿ ಬರಲ್ವಾ, ಆಂಟಿ ಬರಲ್ವಾ, ಓಡ್ಬಿಟ್ಟ ಮುಖ ಮುಚ್ಕಂಡು ಅವನು.
ತೋರ್ಸು.
ತೋರ್ಸಲ್ವಂತೆ. ಅಮ್ಮನ ಜೊತೆಲಿ ಮಾತಾಡ್ತೀಯಾ?
ಬಾ.
ನೋಡ್ತಾ ಇದ್ದೀರಾ, ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ಬಂದು ಒಳಗಡೆ ಎಲ್ಲ ಹೋಗಿ ನಾವೆಲ್ಲ ಪೂಜೆ ಮುಗಿಸ್ಕೊಬಂದ್ವಿ. ಅದಾದಮೇಲೆ ನನ್ನ ಮಗ ಬಂದು ವೀಡಿಯೋನ ಮಾಡ್ಕೊಬಂದಿರೋದು. ಸೊ ಹೊರಗಡೆ ಎಂಟ್ರೆನ್ಸಲ್ಲಿ ಬರ್ತಿದ್ದಂಗೆ ಯಾರೋ ಬೆಳಿಗ್ಗೆನೆ ಸತ್ಯನಾರಾಯಣ ಸ್ವಾಮಿ ಹುಣ್ಮೆ ಇತ್ತಲ್ಲ, ಹಂಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದ್ರು. ಅದಾದಮೇಲೆ ಒಳಗಡೆ ಬರ್ತಿದ್ದಂಗೆ ಫಸ್ಟ್ ಎಂಟ್ರೆನ್ಸಲ್ಲೇ ವಿಘ್ನೇಶ್ವರ ಸ್ವಾಮಿ ದೇವಸ್ಥಾನ ಗರ್ಭಗುಡಿ. ಅದಾದಮೇಲೆ ಅದ್ರ ಪಕ್ಕದಲ್ಲಿ ಬಂದು ಪರಮೇಶ್ವರನ ಗರ್ಭಗುಡಿ. ಇದು ಬಂದು ಅನ್ನಪೂರ್ಣೇಶ್ವರಿ ತಾಯಿ, ಅನ್ನಪೂರ್ಣೇಶ್ವರಿ ಇರುವಂಥ ಒಂದು ಗರ್ಭಗುಡಿ. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ. ಅಷ್ಟು ಕೂಡ ಕ್ರೌಡು ಅಂತಲೂ ಕೂಡ ಏನು ಒಂದು ಸಲ ಜನ ಇದ್ದರು, ಆದ್ರೂ ಕೂಡ ಫುಲ್ಲು ಕ್ರೌಡ್ ಇದೆ ಅಂತ ಏನೂ ಅನ್ನಿಸ್ತಿರ್ಲಿಲ್ಲ. ನನ್ನ ಮಗ ತುಂಬ ಲೆಂತಿ ಮಾಡಿದ್ದ, ಹಂಗಾಗಿ ನಾನು ಸ್ವಲ್ಪ ಫಾಸ್ಟ್ ಮೂವ್ನ ಮಾಡಿದ್ದೀನಿ, ಅದು ಫಾಸ್ಟಾಗಿ ಹೋಗುತ್ತೆ. ಇದು ಬಂದು ಏನಾದರೂ ಫಂಕ್ಷನ್ಸ್ಗಳನ್ನ ಮಾಡ್ತೀನಿ ಅನ್ನೋದಿದ್ರೆ, ಈಗ ಅಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಕೊಂಡು ನಾಮಕರಣ ಮಾಡಿಕೊಂಡು ಈ ಥರ ಸಣ್ಣ ಪುಟ್ಟ ಫಂಕ್ಷನ್ಗಳೆಲ್ಲ ಮಾಡ್ಬೋದು. ಅದಕ್ಕೋಸ್ಕರ ಮಾಡಿಸಿರುವಂಥ ಒಂದು ಸ್ಟೇಜ್ ಅದು. ಅಲ್ಲಿ ಬಂದು ನಮಗೆ ಹೆಂಗೆ ಬೇಕು ಹಂಗೆ ಡೆಕೋರೇಷನ್ನ ಮಾಡಿಸ್ಕೋಬೋದು. ಅದಾದಮೇಲೆ ದೇವಸ್ಥಾನದಿಂದ ಹೊರಗಡೆ ಬಂದು ರೈಟ್ ಸೈಡಿಗೆ ಬಂದು ಇದೊಂದು ಶಿವನ ಸ್ಟ್ಯಾಚು ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಪೂರ್ತಿನ. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಸುತ್ತ ಫುಲ್ಲು ಗ್ರೀನರಿ ಇದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕ್ಲೀನಿಂಗು ಕೂಡ ಅಷ್ಟೇ, ತುಂಬ ಶುಚಿಯಾಗಿ ಕ್ಲೀನ್ ಆ್ಯಂಡ್ ನೀಟಾಗಿ ಮೇಂಟೈನ್ನ ಮಾಡಿದ್ದಾರೆ ದೇವಸ್ಥಾನನ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು, ಒಂದೊಂದು ಗ್ರಹಗಳಿಗೂ ಅಷ್ಟೇ, ನವಗ್ರಹಗಳಿಗೂ ಅಷ್ಟೇ, ಒಂದೊಂದು ಗ್ರಹಗಳಿಗೇ ಒಂದೊಂದು ದೇವ್ರ ಮಂಟಪದ ಥರ ಮಾಡಿ ಮಾಡಿ ಎಲ್ಲನೂ ಒಂದೊಂದು ಕಡೆ ಇಟ್ಟಿದ್ರು. ರಾಶಿದಾಗಿರ್ಬೋದು, ನಕ್ಷತ್ರದ್ದಾಗಿರ್ಬೋದು, ಎಲ್ಲ ಕೂಡ ಒಂದೊಂದು ಪ್ಲೇಸಲ್ಲಿ ಒಂದೊಂದನ್ನು ಅರೇಂಜ್ಮೆಂಟ್ನ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಹೋಗೋರಿದ್ರೆ ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ ಬರ್ಬೋದು. ಏನು ಹೇಳಲಿ, ನನ್ನ ಮಗ ಮಾಡ್ಕೊಬಂದಿರೋದು. ಅವ್ನು ಸ್ವಲ್ಪ ಗೊತ್ತಲ್ಲ, ಸ್ವಲ್ಪ ನಿಧಾನಕ್ಕೆಲ್ಲ ಇಟ್ಕೊಂಡು ಬಂದಿರ್ತಾನೆ. ನಾನು ಸ್ವಲ್ಪ ಫಾಸ್ಟ್ ಮೂವ್ ಮಾಡಿದ್ದೀನಿ, ಹಂಗೂ ಕೂಡ ಸ್ವಲ್ಪ ಲೆಂತಿನೇ ಆಗಿದೆ, ಪರವಾಗಿಲ್ಲ. ನೋಡ್ತಾ ಇರ್ಬೋದು, ಇದು ಬಂದು ನವಗ್ರಹಗಳ ಒಂದು ಜಾಗ.
ಇಲ್ಲಿ ಪೂರ್ತಿ ಬಂದು ಒಂದೊಂದು ಗ್ರಹಗಳನ್ನು ಕೂಡ ಒಂದೊಂದು ಮಂಟಪದ ಥರನೇ ಮಾಡಿಬಿಟ್ಟು ಇರಿಸಿರುವಂಥದ್ದು. ಒಂದೇ ಕಡೆ ಇವಾಗ ಒಳಗಡೆ ಪೂರ್ತಿ ಸುತ್ತಾಕೊ ಬರ್ತಾರಲ್ಲ, ಆ ಥರ ಮಾಡಿಲ್ಲ. ಒಂದೊಂದೇ ಮಂಟಪದಲ್ಲಿ ಒಂದೊಂದು ಗ್ರಹಗಳನ್ನ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಬಂದು ಪಕ್ಕದಲ್ಲಿ ಕುಂದಗಳನ್ನು ಕೂಡ ಮಾಡಿ, ಅದಕ್ಕೆ ಗಿಡಗಳು ಮರಗಳನ್ನೂ ಕೂಡ ಅದದೇ ಗ್ರಹಗಳದ್ದು ಗಿಡಗಳು ಮರಗಳನ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಬಂದು ಕಾವೇರಿ ತಾಯಿ, ಇದು ಕಾವೇರಿ ತಾಯಿ ಪಾದ ಮತ್ತು ದೇವರ ವಿಗ್ರಹ ಇಟ್ಟಿದ್ದಾರೆ. ಇಷ್ಟು ಬಂದು ಇದೊಂದು ದೇವಸ್ಥಾನ. ಅದನ್ನು ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದರೆ ನಾವು ಎಂಟ್ರೆನ್ಸಿಂದ ಒಳಗಡೆ ಏನು ಹೋಗ್ತೀವಿ, ಎಂಟ್ರೆನ್ಸಿಂದ ಒಳಗಡೆ ಹೋಗ್ಬೇಕಾದ್ರೇ ನಮಗೆ ರೈಟ್ ಸೈಡಲ್ಲಿ ಸಿಗುವಂಥದ್ದು ಈ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಗೂ ಬಂದು ಕೈ ಮುಕ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹುಣ್ಣಿಮೆ ಆಗಿರೋದ್ರಿಂದ, ಹುಣ್ಣಿಮೆ ಜೊತೆಗೆ ಶನಿವಾರ ಕೂಡ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದಕ್ಕೆ ಬಂದು ವೆಜ್ಜು ಪಲಾವ್ನ ಮಾಡಿದರು. ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ಎಲ್ಲ ತಿಂದ್ಕೊಂಡು ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಹೊರಡೋಣ ಅಂತ ಹೇಳಿ ಹೊರಟ್ವಿ. ದೇವಸ್ಥಾನ ಅಂತೂ ನೋಡ್ತಾ ಇರ್ಬೋದು. ನಾನು ಹೊರಗಡೆಯಿಂದ ಕೂಡ ತೋರಿಸ್ತಾ ಇದ್ದೀನಿ. ಹೊರಗಡೆಯಿಂದನೂ ಅಷ್ಟೇ, ಒಳಗಡೆಯಿಂದನೂ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮೇಂಟೆನೆನ್ಸು ಅಷ್ಟೇ, ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ನೀಟಾಗಿ ಮೇಂಟೈನ್ನ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು.
ಲೊಕೇಶನ್.
ಏ, ಆಫ್ ಮಾಡು, ಬ್ಲರ್ ಬ್ಲರ್ ಬರ್ತೈತೆ. ಹೊಸ ಬುಲೆಟು, ಹೊಸದೇನೋ ಹೊಸದೇನೋ ಬುಲೆಟು. ಆಟ ಹೊಸದು, ಇನ್ನೂ ಆಟೋ ಹೊಸದು. ಸಾಕು.
ಆಗಲೇ ಹೇಳಿದ್ನಲ್ಲ, ನಮ್ಮ ದೊಡ್ಡಮ್ಮ ಬಂದು ದೇವಸ್ಥಾನದಲ್ಲಿ ದರ್ಶನ ಮಾಡ್ಬಿಟ್ಟು ಆಲ್ರೆಡಿ ಕಾಯ್ಕೊಂಡು ಕೂತವ್ರೆ ಅಂತ. ಪೂಜೆ ಎಲ್ಲ ಮುಗೀತು, ದೇವಸ್ಥಾನ ಎಲ್ಲ ಆಯಿತು.
ಇವ್ರೇ ಅದು ಪಾಪ.
ಒಳಗಡೆನೂ ತೋರಿಸ್ತೆ ನಾನು.
ಏನಂತ?
ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಹೆಣ್ಮಕ್ಳುಗಳಂತೂ ನಮ್ಮ ಕೈಗೆ ಸಿಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟವ್ರೆ. ನಾವೇ ಬ್ಯುಸಿ ಅನ್ಕೊಂಡ್ರೆ ನಮಗಿಂತ ಬ್ಯುಸಿ ಆಗ್ಬಿಟ್ಟವ್ರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೆ ಒಂದೆರಡು ರೀಲ್ಸ್ ಮಾಡಿಕೊಂಡು ಒಂಚೂರು ವ್ಲಾಗ್ ಎಲ್ಲ ವೀಡಿಯೋನ ಮಾಡಿಕೊಂಡು ಹೊರಡ್ತಾ ಇದ್ದೀವಿ.
ಏನಾಯ್ತು?
ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ತೋರಿಸ್ತೀವಿ, ನೋಡ್ತಾ ಇರಿ ಆಯ್ತಾ. ಸ್ವಲ್ಪ ಕುಂಕುಮ ಎಲ್ಲ ಆಗೋಯ್ತು ಇಲ್ಲಿಗೆ.
ಇಲ್ಲೇ ಕೂಗಿ.
ಪೂಜೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು.
ನಾವು ಇವಾಗ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವರು ಕೂಡ ಸಿಟಿಲೇ ಇರೋದು. ದೊಡ್ಡಮ್ಮ ಅಂತಂದರೆ ನನ್ನ ತಮ್ಮ, ಇಬ್ಬರು ಗಂಡು ಮಕ್ಕಳು. ಒಬ್ಬ ಊರಲ್ಲಿ ಅವನೇ, ಇನ್ನೊಬ್ಬ ಬಂದು ಅವನಿಗೆ ಇಲ್ಲೇನೆ ವರ್ಕು.
ಮೂರ್ ಜನ ಹೆಣ್ಮಕ್ಳು ಅಂತ ಹೇಳು.
ಹ್ಞೂ, ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ದೊಡ್ಡಣ್ಣ ಅಲ್ಲೇ ಊರಲ್ಲೇನೆ ಅವನೇ. ತಮ್ಮ ಬಂದ್ಬಿಟ್ಟು ಇಲ್ಲಿ ಸಿಟಿಲಿ ಅವನೇ. ಅವನಿಗೆ ಸ್ವಲ್ಪ ವರ್ಕ್ ಪ್ರೆಷರ್ ಇರೋದ್ರಿಂದ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ. ತುಂಬ ಲಾಂಗ್ ಏನಿಲ್ಲ, ಒಂದು 20-25 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಬಟ್ ಅವನಿಗೆ ಸ್ವಲ್ಪ ನೈಟೆಲ್ಲ ವರ್ಕ್ ಇರುತ್ತೆ. ಹಂಗಾಗಿ ಊರಿಂದ ಸಿಟಿಗೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಇದ್ದಾರೆ. ನಮ್ಮ ದೊಡ್ಡಮ್ಮ ಅಲ್ಲಿಗೆ ಆ ಮಗನ ಹತ್ರ ಈ ಮಗನ ಹತ್ರ ಓಡಾಡ್ಕೊಂಡು ಇಬ್ರು ಸೇಫ್ಟಿ ಸೇಫ್ ಮಾಡ್ಕೊಂಡು ಅವರೇ. ನೆಮ್ಮದಿಯಾಗಿರಲಿ ಅಷ್ಟೇ.
5 ಜನ ತಾವು ಓಡಾಡ್ಕೊಂಡು.
ಇವಾಗ ತಮ್ಮನ ಮನೆ ಹತ್ರ ಇಲ್ಲೇ ಆನ್ the ವೇನಲ್ಲೇ ಅವ್ರ ಮನೆ ಕೂಡ ಇರೋದು. ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಮತ್ತೆ ದೊಡ್ಡಪ್ಪ.
ನಾವಿವಾಗ ಚಾಟ್ ಸೆಂಟರಿಗೆ ಬಂದಿದ್ದೀವಿ. ಮನೆಯಲ್ಲೇ ವಡೆ ಮಾಡೋಳೆ ಅಕ್ಕ, ಗಿಣ್ಣಾಲ್ ಕೊಟ್ಟು ಕಳ್ಸಿದ್ಲು ಅಂತ ಸೆಗೆ ಗಿಣ್ಣು ಮಾಡೋಳೆ. ಹಂಗೂ ಪರವಾಗಿಲ್ಲ, ಏನಾದರೂ ಸ್ವಲ್ಪ ಚಾಟ್ಸ್ ತಿನ್ಕೊ ಹೋಗೋದ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡೋಗೋಳೆ. ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ. ತಿನ್ನೋದೇನೋ ತಿನ್ಬೋದು, ಆಸೆ ಐತದೆ. ಎಲ್ಲ ಮಿಕ್ಸ್ ಮ್ಯಾಚ್ ಆಗ್ಬಿಟ್ರೆ ಕಷ್ಟ ಆಮೇಲೆ ಅಷ್ಟೇ.
ಬಂಗಾರಪೇಟೆ ಗೊತ್ತಾಗಲ್ಲ.
ಬಂಗಾರಪೇಟೆ, ಸಿಂಗಾರಪೇಟೆ.
ಏ ಬೇಡ ಬಾ.
ಟೇಸ್ಟ್ ಅಲ್ಲಿ ಚೆನ್ನಾಗಿರ್ತದಲ್ಲ ನೋಡಿ. ಇವರಿಬ್ರು ಕೊಡ್ಸಲ್ಲ ಅಂತ ಹೇಳ್ದು, ಹಂಗೂನು ಗೊತ್ತವ್ರೆ ಜೊತೆ.
ಎಲ್ಲಾನು ತಿನ್ಬಿಟ್ಟು ಬಿಲ್ ಮಾಡ್ಬಿಟ್ಟು ಹೋಯ್ತೀವಿ. ಇವ್ರು ಬಿಲ್ ಕೊಟ್ಬಿಟ್ಟು ಬರ್ತಾರೆ.
ಕೇಳಿ ಏನೇನು ತಿಂತೀರಾ ಪಟಾಪಟ್.
ಕಾಣಿಸ್ತಾ ಇಲ್ಲ.
ನಿಮ್ದೇ ಇರಬೇಕು.
ಇಲ್ಲ, ಬ್ಯಾಕ್ ಕ್ಯಾಮ್ರಾನೇ ಏನ್ ಅನ್ಕೊಬಿಟ್ಟಿದ್ಯೆ?
ಹಿಂಗ್ ಬನ್ನಿ ಈ ಕಡೆಗೆ.
ಆ ಕಡೆಗೆ ಬನ್ನಿ ಕಾಣತ್ತೆ. ಆ ಕಡೆ ಬಂದ್ರೆ, ಆ ಕಡೆ ಕಾಣುತ್ತೆ. ಈ ಕಡೆ ಬಂದ್ರೆ, ಆ ಕಡೆ ಬಂದ್ರೆ ಚಾಟ್.
ಅಲ್ಲೇ ಬರ್ತಾ ಕಟ್ಕೊಂಬನ್ನಿ ಹಂಗಾರೆ.
ಹೇಳವ್ರೆ.
ಬೇಡ, ನಾನೇ ನೈಸ್ ಮಾಡ್ತೀನಿ.
ಹೋದ್ ಕಡೆ ಚಾಕ್ಲೇಟ್ ಇದಾವಲ್ಲ, ತಿಂದೆ ತಿಂದೆ ಅಭ್ಯಾಸ ಆಗ್ಬಿಟ್ಟೈತೆ, ತಿನ್ಬೇಕು ಅಂತಾನೆ ಅನ್ಸಲ್ಲ ಈಗ.
ನಂಗೆ ಚಳಿ ಆಯ್ತೈತೆ.
ತುಂಬ ತುಂಬ.
ಹೋಗುತ್ಕಂದೆ ಬಿಡ್ತು ದೊಡ್ಡಮ್ಮ ಅಂತಾಗಿ.
ನನ್ಗೊಂಚೂರು ಎಕ್ಸ್ಟ್ರಾ ತಿನ್ಸ್ಬಿಡ್ತೀಯ ಅಂತ.
ಪಾಪ ನಮ್ಮ ದೊಡ್ಡಮ್ಮಂಗೆ ನಿಂತ್ಕೊಳಕ್ಕಾಗಲ್ಲ, ಬೆನ್ನೆಲ್ಲ ನೋವು ಅಂತ ಅಂದ್ಬಿಟ್ಟು ಕುತ್ಕೊಬಿಟ್ರು. ಬನ್ನಿ ತಾಯಿ ಬನ್ನಿ ತಾಯಿ ಅಂತ ಕರೆದ್ರು.
ಹಿಂಗ ಆಡ್ಕ ತಿನ್ಬೇಡಿ ಮತ್ತೆ ಎಲ್ಲ ಕಲ್ಸಿ.
ಮಕ್ಳುಗಳು ಎಲ್ಲ ಮಿಸ್ ಮ್ಯಾಚ್ ಮಾಡ್ಕೊಂಡು ತಿಂದ್ರು. ಒಬ್ರು ಪಾನಿಪುರಿ, ಒಬ್ರು ಮಸಾಲೆ ಪುರಿ, ಒಬ್ರು ಗೋಬಿ, ಮತ್ತೆ ಸುಖಪುರಿ, ಇದನ್ನೆಲ್ಲ ತಗೊಂಡು ಎಲ್ಲ ಮಿಸ್ ಮ್ಯಾಚ್. ಎಲ್ಲರೂ ಒಂದೊಂದು ಪೀಸ್ ಒಂದೊಂದು ಪೀಸ್ ಒಂದೊಂದು ಪೀಸ್ ಒಂದೊಂದು ಪೀಸ್. ಅದೇ ರೀತಿ ಹೊಟ್ಟೆನಲ್ಲೂ ಮಿಕ್ಸ್ ಮ್ಯಾಚ್ ಆಗಿದೆ.
ನೋಡಲ್ಲಿ ತಿನ್ನಲ್ಲ ಅಂತಂದ್ರು ಕೊಡ್ಸುದ್ವಂತೆ ನಾವು.
ಅದ ಕೊಟ್ಟ ತಕ್ಷಣ ಹೇಳಿದ್ರೆ ತಿನ್ಕೊಬಿಡುವೆ ಚಿಕ್ಕಮ್ಮ.
ಇವಳು
ಸರಿ ಮತ್ತೆ ಹಂಗೇನೆ ಹೊಡೀರಿ ಚಪ್ಪಾಳೆ.
ಇಂಥ ಮಕ್ಳು ನಾವೆಲ್ಲಾರು ಕರ್ಕೊಟ್ಟೋಗ್ಬಿಟ್ರೆ ನಮ್ನ ಗುಡ್ಸಿ ಗುಂಡಾಂತರ ಮಾಡಾಕ್ ಬಿಡ್ತಾರೆ.
ಅಕ್ಕ ಚಿಕ್ಕಮ್ಮ
ಅದನ್ನೆಲ್ಲ ತಿಂದ್ಬಿಟ್ಟು ಏನು ಒಳಗಡೆ ಹೋಗೈತಲ್ಲ, ಅದು ಎಲ್ಲ ಗಟ್ಟಿ ಗಟ್ಟಿ ಹೋಗೈತಲ್ಲ, ಇದನ್ನ ತಿಂದ್ಬಿಟ್ಟು ಸ್ವಲ್ಪ ನೀಟಾಗಿ ಮಿಕ್ಸ್ ಆಗ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತಿನ್ಕೋತವ್ರೆ. ಫಲಡ ತಿನ್ನವ ತಿನ್ನವ, ಚೆನ್ನಾಗಿ ತಿನ್ನವ. ಪಾಪ ಮಗ ಬೇಡ ಬೇಡ ಅಂತೂ ನಾವೇ ತಿನ್ನು ತಿನ್ನು ಇರ್ಲಿ ಅಂತ ಅಂದ್ಬಿಟ್ಟು
ಫಲೂಡ ತಿನ್ನು ಫಲೂಡ ತಿನ್ನು ಅಂತ ಕೊಡ್ಸಿದ್ವಿ.
ಒಳ್ಳೇದು ಮಕ್ಳಿಗೆ ಹೆಲ್ತ್ಗೆ ಅಂತ.
ತಗೊಕೊಟ್ಟಿದ್ದು. ಒಂದೆರಡು ಸ್ಪೂನ್ ನಾವೇ ಬಾಯ್ಗಾಕ್ತೋ, ಆಮೇಲೆ ಬಿಡಿ ನೀವು ಹಿಂಸೆ ತಗೋಬೇಡಿ ನಾನೇ ತಿಂತೀನಿ ಅಂತ ತಿನ್ಕತ್ತದೆ. ಆಯ್ತು, ಇವಾಗ ಮನೆಗೆ ಹೊರಡೋದೇನೆ.
ಕೊಡ್ತೀವಿ ಫ್ರೆಂಡ್, ಆಲ್ರೆಡಿ ಟೈಮ್ ಆಗೋಗಿದೆ. ಟೈಮ್ ಬಂದು 8:45 ಆಯ್ತಾ ಇದೆ.
8:30 ಆಯ್ತು,
ಅದಕ್ಕೆ ಬೇರೆ
ಇನ್ನೊಂದ್ 2 ನಿಮಿಷ ಹೋದ್ರೆ 8:45 ಆಯ್ತದೆ.
ಮನೆಗೆ ಹೋಗೋಷ್ಟ್ರಲ್ಲಿ ಆಯ್ತದೆ.
8:45 ಆಗೋಯ್ತದೆ.
ಎಲ್ಲ ಒಂದು ಪ್ಲೇಟ್ ತಗೊಂಡು ಎಲ್ಲಾನು ಒಂದೊಂಚೂರು ತಿನ್ನದ ಅಂತ ಕೇಳಿದ್ರೆ ಅವಳು 9 ಗಂಟೆಗೆ ಲೇಟಾಗಿ 9 ಗಂಟೆ ಮೇಲೆ ಊಟ ಮಾಡೋದ ಬಿಡು ಅಂದ್ಲು. ಇಲ್ಲಿ ತಿನ್ಕೊಂಡು ಮನೆಗೆ ಹೋಗೋದ್ಗೆ 9 ಗಂಟೆ ಆಯ್ತದೆ. ಬೇಗ ತಿನ್ನವಾ.
ಲೇಟು.
ತಿಂದಾಯ್ತು, ಹೊರಟ್ವಿ. ನಮ್ಮ ಮಕ್ಳುಗಳು ನೋಡಿ, ಅವ್ರದೇ ಸಾಮ್ರಾಜ್ಯ, ಅವ್ರನ್ನ ಹಿಡಿಯೋರೇ ಯಾರು ಇಲ್ಲ.
ಅವ್ರದೇ ರಾಜಭಾರಿ ಆಗೋಗದೆ, ಅವ್ರದೇ ರಾಜಭಾರಿಯ.
ಹಾ
ಫಾಸ್ಟ್ ಫುಡ್ ಎಲ್ಲ ಅವರೇ ವಹಿಸ್ಕೊಬಿಟ್ಟವ್ರೆ.
ಹೇಳದೆ. ಹ್ಞೂ, ಅದು ಬೇರೆ ನಮ್ಮನ್ನ ನೀವು ಹೋಗಿ ನಾವು ಬರ್ತೀವಿ, ನೀವು
ಆಗಲ್ಲ, ಅದಕ್ಕೆ ಅಡ್ಗೆ ಮಾಡ್ಕೊಂಡು
ಬರ್ತೀವಿ, ನೀವು ಹೋಗಿ ನಾವ್ ಬರ್ತೀವಿ.
ಹೋಗಿ ನಾವು ಬರ್ತೀವಿ ಅಂತ ಬೇರೆ ಅಂತವೆ. ಯಾಕೋ ಕಾಣೆಯಪ್ಪ, ಎಲ್ಲ ಕ್ಲೀನ್ ಮಾಡೋ ಗಂಟ ಇದ್ಬಿಟ್ಟು ನೋಡ್ಕೊ ಬರ್ತಾರೇನೋ, ಹೆಂಗ್ ಕ್ಲೀನ್ ಮಾಡ್ತಾರೆ ಅಂತ.
ನಾವ್ ಅವ್ರನ್ ಬಿಟ್ಬಿಟ್ಟು ಹೋದ್ರೆ ನಮ್ ಮನೇಲಿ ನೀವ್ ಯಾಕೆ ಕರ್ಕೊಂಡ್ ಹೋಗಿದ್ರಿ, ಕರ್ಕೊ ಬರ್ಬೇಕಲ್ವಾ ಜೊತೆಲಿ ಅಂತಾರೆ.
ದೊಣ್ಣೆ ತಕ ನಮಗೂ ಬಿಟ್ಟು ಓಡಿಸ್ತಾರ. ಆಮೇಲೆ ಮಕ್ಳುಗಳೇ ಬಂದಿದ್ದೀರಿ,
ಅಷ್ಟೇ, ನೀವ್ ಯಾಕ್ ಬಂದಿದ್ದೀರಾ ಅಂತ.
ನಿಮ್ಗೆ ಸೋರೋಗಿತ್ತು ಮನೆ ಅಂತ.
ಹೆಂಗ್ ಕರ್ಕೊಂಡ್ ಹೋದ್ರೆ ಹಂಗೆ ಕರ್ಕೊ ಬರ್ಬೇಕಲ್ವಾ ನೀವು ಅಂತ.
ಅಷ್ಟ್ರೊಳಗಡೆ ಸ್ವಲ್ಪ ಮಾರ್ಕೆಟ್ ಸಾಮಾನು ಇಟ್ಟವ್ರೆ. ನಿಮ್ಗೇನ್ ಮಡ್ಕೆ ಗಿಡ್ಕೆ ಎಲ್ಲ ಇಲ್ಲೇ ಸಿಗ್ತಾವಲ್ವಾ?
ಹಾ,
ಮಡ್ಕೆ ಗಿಡ್ಕೆ ಎಲ್ಲ ಸಿಗ್ತಾವ್ರೆ ಚೆನ್ನಾಗಿಯಾ? ತಿನ್ಕೊಂಡು ಎಲ್ಲರೂ ಮನೆಗೆ ಹೋಗ್ಬೇಕಾದ್ರೆ ಅವರ ಮನೆ ರೋಡಿನಲ್ಲೇ ಸಿಗುವಂಥದ್ದು ಚಾಮುಂಡೇಶ್ವರಿ ದೇವಸ್ಥಾನ. ನಾವು ಹೊರಗಡೆ ಎಲ್ಲ ಓಡಾಡಿದ್ವಲ್ಲ ಅಂತೇಳಿ ಒಳಗಡೆ ಏನೂ ಹೋಗಲಿಲ್ಲ, ಹೊರಗಡೆನೆ ಕೈ ಮುಕ್ಕೊಂಡು ಬಂದ್ವಿ. ಮಕ್ಕಳು ಸಂತೆ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ.
ನೀನೊಬ್ಳು ಕೊಡು, ನಾನು ಒಬ್ಬಂಗೆ ಕೊಡ್ತೀನಿ. ಟಾಲ.
ಇವನು ತಾನೇ ಹೋಗೋದಲ್ದೆ ನಾನು ಹೋಗ್ಸ್ಬಿಟ್ಟು ಕೂತೀರಿ.
ಕೊಟ್ಟಿದ್ದೀನಿ, ಎತ್ಕಪ್ಪ. ಲೋ, ಇಲ್ಲಿ ಐತೆ ಕಾಸು, ಬಾರೋ.
ಎಲ್ಲ.
ಇಲ್ಲಿ ಇಲ್ಲಿ ನಾನು ಇದೀನಲ್ಲ ಅಲ್ವಾ?
ಗುಡ್ ಸ್ಟೂಡೆಂಟ್ಸ್ ತೋರಿಸು ಸ್ವಲ್ಪ.
ಈ ಕೆಲಸ ಮಾಡೋಕ್ಕೆ ಒಂದೇ ತವಿದ್ರು ಒಂದೇ, ಬೇರೆ ಬೇರೆ ತವಿದ್ರು ಒಂದೇ ಅಪ್ಪ. ಫೋನಲ್ಲೇ ಮಾತಾಡ್ಕೊ ಮಾತಾಡ್ಕೊ ಆಟ ಆಡ್ಕೋಬೋದು.
ಹೋಗು, ಹೋಗು, ಬೇಡ ಅಂದ್ರೆ.
ಏಯ್, ಬೇಕು ಬೇಕು.
ಮತ್ತೆ ಮಾರ್ಕ್ ಮಾಡು.
ಜಾಣ ಮರಿ.
100 ರೂಪಾಯಿ ಅದೇ.
ನಾನು ಜಾಣ.
ಅದು ಆಟ ಆಡ್ತಾ ಇರುವಂತ ತಮ್ಮ ತಂಗಿರ್ ಮಧ್ಯದಲ್ಲಿ ಕುತ್ಕೊಂಡು ಓದ್ಕೊಳಕ್ ಬಂದಿರುವಂಥ ಜಾಣ್ಮರಿ.
ಇವ್ರ ಜೊತೆ ಓದಕ್ ಆಯ್ತದ?
ಸುಮ್ಮನೆ ಹಂಗೆ ನೋಡ್ತಾ ಇದೆಯಾ ತೆಗ್ದು ತೆಗ್ದು, ಪೇಜಲ್ಲಿ ಅವವೇ ಯಾವ ಬರ್ದಿರೋ ಅಂತ.
ಥರ್ಡ್ ಚಾಪ್ಟರ್ ಓದ್ಕೊಂಡ್ರೆ ಸಾಕು, ಇನ್ನೆಲ್ಲ ರಿವೈಸ್ ಮಾಡ್ಕೊಳ್ಳೋದು.
ಅಣ್ಣ, ಅಲ್ಲಿ ಎಲ್ರಿಗೂ ರಿವೀಲ್ ಆಗ್ತೀನಿ.
16.
ಹಸ್ಕುಸ್ಗಳು ಪಾಪ ಅನ್ನ ತಿನ್ನಕ್ಕಾಗಲ್ಲ ಪಾಪುಗಳಿಗೆ ಅಂತ ಅಂದ್ಬಿಟ್ಟು ತುತ್ತು ಮಾಡಿ ಬಾಯಿಗೆ ಹಾಕ್ತಾ ಇರೋದು ಪಾಪುಗಳಿಗೆ. ಹಾಂ, ಕಲ್ಸಕ್ಕೆ ಬರಲ್ಲ, ಕಲ್ಸ್ಕೊಂಡ್ ಬಾಯಿಗೆ ಹಾಕೊಳಕ್ ಬರಲ್ಲ. ಹ್ಞೂ.
ನಮ್ಮ ಬಂಗಾರಿನೇ ತಟ್ಟೆಗೆ ಹಾಕೊಟ್ರು ತಿನ್ಕೊಂಡು. ಈಗ ನಾನು ಫೋನ್ ಮಾಡಿದ್ದು ಅನ್ನ ಉಣಿಕಿಲ್ಲ ಅಂತ ಕೈ ಹಿಡ್ಕೊಂಡು ತಿನ್ನಿಸ್ತಿದ್ದಂತೆ. ಅಯ್ಯೋ, ನಾವು ಅವತ್ತು ಸೋಮವಾರ
ಈ ಮಗೆ ಫೋನ್ ನೋಡ್ಕೊಂಡು ನೋಡ್ಕೊ ಊಟ ಮಾಡ್ತಾ ಇದೆ. ಇಟ್ಬಿಡ್ತು ನೋಡಿ, ಈಗ ತೋರಿಸ್ತಿದ್ದಂಗಿಯ.
ನೀನ್ ಊಟ ಮಾಡಲ್ವೇನೋ?
ಬೇಡವಂತೆ ಅದಕ್ಕೆ.
ನಿಂಗೆ ಒಂಚೂರು ತಿನ್ಸೋಣ, ಒಂದ್ ಎರಡು ತುತ್ತು.
ಗೋಬಿ ಗೋಬಿ ತರ್ಸು.
ಅವನು ಆ ಗೋಬಿ ತಿಂದಿದ್ದಿದ್ರೆ ಏನು ಊಟ ಮಾಡ್ತಿರ್ಲಿಲ್ಲ. ಅದ್ರ ಜೊತೆಗೆ ಆ ಪಾನಿ ಇದು ಬೇರೆ, ಮಸಾಲೆ ಪುರಿ ಬೇರೆ ತಿಂದ. ಸುಕ್ಕಾಪುರಿ.
ಸ್ಪೆಷಲ್ ಆಗಿ ತಗೊಂಡ್ರೆ ಸ್ಪೆಷಲ್.
ಕಡ್ಡಿ ಚುಚ್ಚುತ್ತಾವ ನಾನು ಅದಕ್ಕೇನೆ.
ನಮ್ಮ ಮಮ್ಮಿ ತುವೇ ಊಟ ಮಾಡ್ತಿರ್ಲಿಲ್ಲ.
ಇಷ್ಟೇ ಇವತ್ತಿನ ಈ ಒಂದು ವ್ಲಾಗ್. ಮಕ್ಕಳೆಲ್ಲ ಊಟ ಮಾಡಿಕೊಂಡು ದೊಡ್ಡಮ್ಮನ ಜೊತೆಯಲ್ಲಿ ತಮ್ಮನ ಮನೆಗೆ ಹೋಗಿ ಮಲ್ಕೋತೀವಿ ನಾವು. ಅಲ್ಲಿ ಮೂವಿ ಗೀವಿ ಎಲ್ಲ ನೋಡಿಕೊಂಡು ಮಲ್ಕೊಳ್ಳೋದು ಲೇಟ್ ಆಗುತ್ತೆ, ನಿಮಗೆ ಇಲ್ಲಿ ಡಿಸ್ಟರ್ಬ್ ಆಗುತ್ತೆ, ನೀವೇ ಇಬ್ಬರು ಏನಾದರೂ ಮಾಡ್ಕೊಳ್ಳಿ, ನಾವು ಹೋಗ್ತೀವಿ ಅಂತಂದರು. ಸರಿ ಆಯಿತು ಹೋಗ್ರವ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸಿ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ ದೊಡ್ಡಮ್ಮನ ಜೊತೆ ಹೊರ್ಟೋದ್ರು. ಅವ್ರನ್ನ ಕಳಿಸ್ಬಿಟ್ಟು ನಾವು ಕೂಡ ಮಲ್ಕೊಂಡ್ವಿ. ಅಷ್ಟೇ ಇವತ್ತಿನ ವ್ಲಾಗ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ನಾಳೆ ಸಂಡೇ ಕೂಡ ಇಲ್ಲೇ ಇರ್ತೀನಲ್ಲ, ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡ್ತಾಯಿರಿ.